ಮೊಬೈಲ್ ಮುಟ್ಟ ರೂಲ್ಸ್ ಇಲ್ಲ ನಿಮ್ಗೆ.
ಏಯ್
ನಮ್ಮನ್ನ ಯಾಕೆ ಬಿಡ್ತೀರ ಇಲ್ಲಿ?
ಹಾ, ಮೊಬೈಲ್ ಎಲ್ಲಿ ಮುಟ್ತೀರ ನೀವು?
ರೆಕಾರ್ಡ್ ಇಲ್ವಾ ಇಲ್ಲಿ?
ಏನ್ ಹಂಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಮುಟ್ಟು ನೀವ್ ಹೇಳ್ದಂಗೆಲ್ಲ ಕೇಳ್ತಾರ?
ಮಾತಾಡ್ತೀರಾ ನೀವು? ನಾನು ಕರೀತಾ ಇದ್ದೀನಿ. ಯಾರು ಹೇಳಿದ್ದು ಕೇಳಿ ಅಂತ?
ಹಾ, ಲೈವ್ ಮೊಬೈಲ್ ಹೆಂಗ್ ಮುಟ್ಟಕ್ ಹೋಗ್ತೀರಾ?
ಅವ್ರನ್ನ ಮಾತಾಡ್ಸ್ಲೇಬಾರ್ದ ನಾವು?
ಏನ್ ಮಾತಾಡ್ಸ್ಬಾರ್ದು?
ಮಾತಾಡ್ಸಿ ಮುಟ್ಟೋದ್ ಯಾಕೆ ಬಿಡ್ತೀರಾ?
ನಿಧಾನ, ನೀವು ನನ್ ಜೊತೆ ಜೋರಾಗಿ ಮಾತಾಡೋ ಅವಶ್ಯಕತೆ ಇಲ್ಲ, ನಿಧಾನಕ್ಕೆ ಮಾತಾಡಿ.
ಲೈವ್ ಮಾಡ್ಬೇಡ ಅಂತ ಯಾರು ಹೇಳೋ ಅಧಿಕಾರ ಇಲ್ಲ. ಇಲ್ಲ, ಮಾಡ್ತೀವಿ.
ಗೌಡ್ರೆ, ಕೂತ್ಕೊಳ್ಳಿ.
ಪೊಲೀಸ್ ಎಲ್ಲ ಜಾಸ್ತಿ ನಡೀತಾ ಇದೆ, ಅನ್ಯಾಯ ನಡೀತಾ ಇರ್ತೀನಿ.
ಮೊಬೈಲು ಮೊಬೈಲು ಒಂದ್ ನಿಮಿಷ,
ಒಬ್ರನ್ನ ಕರಿಯಬಾರ್ದ?
ಮೊಬೈಲ್
ಒಂದ್ ನಿಮಿಷ,
ಕರಿಬಾರ್ದ ಒಬ್ರನ್ನ?
ಮೊಬೈಲ್ ಹೆಂಗ್ ಮುಟ್ತೀರಾ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ.
ಮೊಬೈಲ್ ಎಲ್ಲ ಕಿತ್ಕೊ ಕೂಡ್ದು.
ಕೈ ಮುಟ್ಟಿ
ಮೊಬೈಲು ಅಲ್ಲಿ
ನನ್ ಜೊತೆ ಜೋರಾಗಿ ಮಾತಾಡ್ಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಹಾ, ಇಲ್ಲ, ನಿಮ್ ಜೊತೆ ಮಾತಾಡ್ತಾರೆ. ಮೊಬೈಲ್ ಕೈ ಹಾಕಿದ್ಕೆ ಮೊಬೈಲ್ ಕಟ್ಟ ಮೊಬೈಲ್ ಹೆಂಗ್ ಕಿತ್ಕೋತೀರಾ ನೀವು?
ನಾನು ಅವ್ರನ್ನ ಕರೀತಾ ಇದ್ದೀನಿ.
ಗೌಡ್ರೆ, ಗೌಡ್ರೆ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ
ಅದೆಲ್ಲ ಜೋರಾಗಿ ಮಾತಾಡೋದು ಬೇರೆ ಕಡೆ
ಬೇಡ, ಯಾರ ಹತ್ರ ನಾವೇನು ಇದ್ ಮಾಡಿ ಹೇಳೋ ಅವಶ್ಯಕತೆ ಇಲ್ಲ.
ಕೂತ್ಕೊಳ್ಳಿ ಗೌಡ್ರೆ, ಒಂದ್ ನಿಮಿಷ. ರೆಕಾರ್ಡ್
ನಿಧಾನಕ್ಕೆ ಮಾತಾಡಿ ನೀವು.
ಹಾ, ಮೊಬೈಲ್ ಕಿತ್ಕೊಳಕ್ ಏನ್ ಕೊಟ್ಟಿದ್ದು?
ಮಾಡಕ್ಕೆ ಪರ್ಮಿಷನ್ ಇದೆ. ಒಂದ್ ನಿಮಿಷ, ರೆಕಾರ್ಡ್ ಮಾಡಕ್ಕೆ ಪರ್ಮಿಷನ್ ಇದೆ.
ಇಲ್ಲ,
ಯಾರು ಹೇಳಿದ್ದು?
ಹಾಗಾಗಿ ನಾವು ರೆಕಾರ್ಡ್ ಮಾಡ್ತೀವಿ ನೋಡಿ.
ಕೊಡಿ, ಬಿಡಪ್ಪ, ನಾನು ಮಾತಾಡ್ತೀನಿ.
ನಾವು ಇದನ್ನ ಕೊಡ್ತೀವಿ.
ಏನು ಕೊಡಬೇಡ, ಕೊಡಿ, ಇನ್ಸ್ಪೆಕ್ಟರ್ ಬರ್ಲಿ ಬಿಡ.
ಆಮೇಲೆ
ಬನ್ನಿ, ಕೂತ್ಕೊಳ್ಳಿ.
ಏ, ಅವ್ರ ಮಾತಾಡ್ಬೇಡಿ, ಮಾತಾಡ್ಬೇಡಿ, ಆಫೀಸರ್ ಇದಾರೆ, ಇದು ಮಾಡಿ.
ಹಾ, ಲೈವ್ ಮಾಡಿ. ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಸ್ಟೇಷನ್ ತೋರ್ಸ. ಇವತ್ತು ನಾವು ಬೆಳ್ಳೂರು ಪೊಲೀಸ್ ಸ್ಟೇಷನ್ ಬಂದಿದ್ವಿ. ಬೆಳ್ಳೂರು ಸ್ಟೇಷನಿನ ಪೊಲೀಸ್ನವರ ಬೇಜವಾಬ್ದಾರಿ.
ನೀವು ಸುಮ್ಮನೆ ಏನೋ
ನಮ್ಗೇನೆ ಇಷ್ಟು ಧಮಕಿ ಹಾಕ್ತಾರೆ ಇವರು ಅಂದ್ರೆ ಜನಸಾಮಾನ್ಯರಿಗೆ ಯಾವ ತರ ಧಮಕಿ ಹಾಕ್ತಾರೆ ಪೊಲೀಸ್ನವರು ಅನ್ನೋದು ಯೋಚನೆ ಮಾಡ್ಬೇಕು.
ಕಂಪ್ಲೇಂಟ್ ಕೊಡ್ಬೇಡ ಅಂತಾನು ಹೇಳ್ತಾ ಇಲ್ಲ, ಅವ್ರು ಏನು ಹೇಳ್ತಾ ಇಲ್ಲ.
ಇಲ್ಲಿನ ಸಿಬ್ಬಂದಿ ತೋರ್ಸಪ್ಪ, ಅವ್ರ ಹೆಸರು ತೋರ್ಸ
ಫುಟೇಜ್ ಇರೋದ್ರಿಂದ ರೆಕಾರ್ಡ್
ಟಿವಿ
ನೋಡಿ. ಇಲ್ಲಿ ನಮ್ಮ ಇವ್ರು ಮಹಿಳಾ ಸಿಬ್ಬಂದಿ ಬಹಳ ಮೊಬೈಲ್ ನ ಅವ್ರ ಮಹಿಳಾ ಸಿಬ್ಬಂದಿ ಮೊಬೈಲ್ ನ ಕಿತ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಸಿಸಿಟಿವಿ ಫುಟೇಜ್ಗಳು ನಾವು ವಾಪಸ್ ಕೇಳಿದೀವಿ, ನೀವು ವಾಪಸ್ ಕೊಟ್ಟಿಲ್ಲ. ಸಿಸಿಟಿವಿ ಫುಟೇಜ್ ಕೊಡಿ ಅಂತ ಹೇಳ್ಬಿಟ್ಟು ಕೊಡಿ
ಮೊಬೈಲ್ ನ ಕಿತ್ಕೊಳಕ್ ಹಕ್ಕು ಯಾರು ಕೊಟ್ಟಿದ್ದು ಇವ್ರಿಗೆ ಅನ್ನೋದು ನಮ್ಮ ಪ್ರಶ್ನೆ ಇವಾಗ.
ಸಿಸಿಟಿವಿ ಫುಟೇಜ್ ಕೊಟ್ಟಿದ್ದೀವಿ ನೀವು ಕಳ್ಸಿದೀವಿ.
ಇಲ್ಲಿ ಜನಸಾಮಾನ್ಯರಿಗೆ ಲೈವ್ ಮಾಡ ಮೀಡಿಯಾ ಲೈವ್ ಮಾಡ್ತೀವಿ, ನಮ್ಗೆ ಹಕ್ಕಿದೆ, ನೀವು ಕೇಳೋ ಅವಶ್ಯಕತೆ ಇಲ್ಲ.
ಕೇಳಿದ್ರು ಒಪ್ಕೋಬೇಕು ಹೋಗಿ.
ಓಕೆ, ಮೇಲಧಿಕಾರಿ ಯಾರ ಕರೆಸಿ
ಫುಟೇಜ್ ಕೊಡಿ ಅಂತ ನಾವು ಕೇಳಿದೀವಿ. ಅದ್ ಕೇಳಿದ್ರು ನೀವು ಕೊಟ್ಟಿಲ್ಲ
ಕರೆಸಿ ನಾವು ಮಾತಾಡ್ತೀವಿ.
ನಮ್ಮನ್ನ ಯಾಕೆ ಬಿಡ್ತೀರಾ?
ನೀವು.
ಈ ನೋಡಿ ಮಹಿಳಾ ಸಿ ಮಹಿಳಾ ಮಹಿಳಾ ಸಿ ನೋಡಿ ಇಲ್ಲಿ ಇಲ್ಲ, ಇಲ್ಲಿ ಮಹಿಳಾ ಸಿಬ್ಬಂದಿಗಳು ದೌರ್ಜನ್ಯ ಯಾವ ರೀತಿ ಮಾಡ್ತಾವ್ರೆ.
ಮೊಬೈಲ್ ಯಾಕೆ ಬಿಡ್ತೀರಾ ನೀವು? ಮಾತಾಡಿ ಮಾತಾಡಿ ಮೇಡಮ್, ನೀವು ಮಾತಾಡಿ ಮಾತಾಡಿ. ಕೂತಿದ್ದಾರೆ ಇಟ್ಕೊಂಡು ನೀವು ಮೊಬೈಲ್ ಕಿತ್ಕೊತೀರಾ ಅಂದ್ರೆ? ಹಾ,
ಪೊಲೀ ಲೈವ್ ಮಾಡಕ್ ಹೋದಂತ ಸಂದರ್ಭದಲ್ಲಿ ಪೊಲೀಸರು ಫೋನ್ ಕಿತ್ಕೊಳಕ್ ಬರ್ತಾ ಇದ್ದಾರೆ. ಕಿತ್ಕೊಳ್ಳೋ ಅಧಿಕಾರ ಇವ್ರಿಗೆ ಯಾರು ಕೊಟ್ಟಿದ್ದು? ಸಾರ್ವಜನಿಕರ ಇದು ಪೊಲೀಸ್ ಸ್ಟೇಷನ್ ಇದು. ಸಾರ್ವಜನಿಕರಿಗೆ ಗೌರವ ಕೊಡದೇ ಇರೋದು ಪೊಲೀಸ್ ಇಲಾಖೆ ದುರ್ದೈವ. ಪೊಲೀಸ್ ಇಲಾಖೆ ಅಂತೂ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ. ದುಡ್ಡು ಯಾರು ಕೊಡ್ತಾರೆ ಅವ್ರ ಕಡೆ ಬಂತು ಪೊಲೀಸ್ ಇಲಾಖೆ ಇರೋದು. ಯಾವುದೇ ರೀತಿ ಬಡಬಗ್ರಿಗೆ ನ್ಯಾಯ ಸಿಗೋದಿಲ್ಲ. ಬೆಳ್ಳೂರು ಸ್ಟೇಷನ್ ಅಲ್ಲಿ ಹುಡುಗ ಏ ಬರದೆ ಒಂದು ತಿಂಗಳಿಂದ ಅಲಿತಾ ಇದ್ದಾನೆ,
ನಾಲ್ಕು ತಿಂಗಳು ನಾಲ್ಕು ತಿಂಗಳಾಗಿದೆ
ನಾಲ್ಕು ತಿಂಗಳಿಂದ ಅಲಿತಾ ಇದ್ದಾನೆ. ಒಂದು ಎಫ್ I R ಮಾಡಕ್ ಆಗಿಲ್ಲ ಈ ಸ್ಟೇಷನ್ ಅಲ್ಲಿ, ಒಂದು ಎನ್ಕ್ವೈರಿ ಮಾಡಕ್ ಆಗಿಲ್ಲ. ದಬ್ಬಾಳಿಕೆ ಬೇರೆ ಮಾಡ್ತಾರೆ ಇಲ್ಲಿ. ಅದ್ ಯಾರು ಬರ್ತಾರೆ ಬರ್ಲಿ ನೋಡ್ತೀನಿ ನಾನು. ಈ ಒಬ್ಬ ಒದೆ ತಿನ್ನವನೇ ಎಂ ಎಲ್ ಸಿ ಆಗಿದೆ, ಒಂದು ಎಫ್ I R ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಏನ್ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಇದೆ? ದಯವಿಟ್ಟು ಪರಮೇಶ್ವರೇ, ನಿಮ್ಮಂತ ಬೇಜವಾಬ್ದಾರಿ ಸಚಿವರು ಇರೋದ್ರಿಂದ, ಮತ್ತೆ ಇದು ಯಾರು D G I G P Mohan Alok Mohan ಅವರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಮಂಡ್ಯ ಎಸ್ ಪಿ ಮಲ್ಲಿಕಾರ್ಜುನ್ ಅವರು ಇದ್ರ ಬಗ್ಗೆ ಮಾನ್ಯ ಮಾತಾಡಿದೀವಿ, ಅವರು ಫೋನ್ ಮಾಡಿ ಹೇಳವ್ರೆ, ಆದ್ರೂ ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ ಇಲ್ಲಿ. ಇಲ್ಲಿ ಬಂದಿರುವಂತ ಇನ್ಸ್ಪೆಕ್ಟರ್ ರವಿಕುಮಾರ್ ಅಂತ ಹೇಳ್ಬಿಟ್ಟು ಫಸ್ಟ್ ನಾಗಮಂಗಲ ರೂರಲ್ ಇದ್ರು, ಆಮೇಲೆ ಇವಾಗ ಬೆಳ್ಳೂರು ಬಂದಿದ್ದಾರೆ. ಇದಕ್ಕಿಂತ ಮೊದಲು ಮಂಡ್ಯದಲ್ಲಿ ಗ್ರಾಮಾಂತರ ಸ್ಟೇಷನ್ ಇದ್ದು ವ್ಯಕ್ತಿ. ಯಾಕಂದ್ರೆ ಇವರು ಸ್ವಲ್ಪ ಬೇಜವಾಬ್ದಾರಿ ಅಂತ ಹೇಳ್ಬೋದು, ಜನಗಳಿಗೆ ಮರ್ಯಾದೆ ಕೊಡೋದಿಲ್ಲ. ದಯವಿಟ್ಟು ಪೊಲೀಸ್ ಇಲಾಖೆ ಬಂದಾಗ ಜನಗಳನ್ನ ಗೌರವದಿಂದ ಮಾತಾಡ್ಬೇಕು. ಈ ತರ ದೌರ್ಜನ್ಯಕ್ಕೆಲ್ಲ ಬಗ್ಗೋರಲ್ಲ ನಾವು. ದಯವಿಟ್ಟು ಈ ಲೈವ್ ಹಿಂಗೆ ಇರ್ಲಿ. ಇನ್ಸ್ಪೆ ಯಾರು ಇನ್ಸ್ಪೆಕ್ಟರ್ ಎಸ್ ಪಿ ಫೋನ್ ಮಾಡ, ಎಸ್ ಪಿ ನಂಬರ್ ಫೋನ್ ಮಾಡ,
ಅಣ್ಣ. ಬಾರಣ ಮಾಡಿದ್ರ ಫೋನು?
ಹಂಗೆ ಇರ್ಲಿ.
ಹಂಗೆ ಎಸ್ ಪಿ ಫೋನ್ ಮಾಡು, ಎಸ್ ಪಿ ಫೋನ್ ತಗೋಪ್ಪ.
ಇನ್ನೊಂದು ಮಾಹಿತಿ ಏನು ಅಂತ ಹೇಳಿದ್ರೆ, ಈ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಾಗ ಕುಟುಂಬ ಸಮೇತ ಬಂದಾಗ ಈ ದೌರ್ಜನ್ಯ ಎಸಗಿದ್ದಾರೆ.
ಏಯ್ ಎಸ್ ಪಿ ಫೋನ್ ಮಾಡ ಕೊಡಿ.
ದೌರ್ಜನ್ಯ ಎಸಗಿದ್ಮೇಲೆ ಇಲ್ಲಿ ಆ, ಮಹಿಳೆಯರನ್ನು ಸಹ ಎಳೆದಾಡಿದ್ದಾರೆ. ಎಳೆದಾಡಿದಾಗ ಇವರು ಒಂದು C C T V footage ಕೇಳಿದ್ದಾರೆ. ಅದರ ಒಂದು ಆರ್ ಟಿ I application ಸಹ ನನ್ನ ಕೈನಲ್ಲಿದೆ. ಆ ಇವ್ರು ಹೇಳ್ತಾ ಇದ್ದಾರೆ ನಾನು ಸಿ ಸಿ ಟಿವಿ ಇದೆ ಅಂತ. ಅಲ್ಲಿ ಹಿಡಿಯಪ್ಪ ಮೇಡಮ್, ಹಿಡಿಯಪ್ಪ, ಸಿ ಸಿ ಟಿವಿ ಫುಟೇಜ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸಿ ಸಿ ಟಿವಿ ಫುಟೇಜ್ ಕೇಳಿದ್ರೆ ಸಿ ಸಿ ಟಿವಿ ಫುಟೇಜ್ ಕೊಟ್ಟಿಲ್ಲ.
ಹಾ
ಯಾವ್ದು ಕೊಟ್ಟಿಲ್ಲ ಮೇಡಮ್ ಅವರೇ? ಸಿ ಸಿ ಟಿವಿ ಫುಟೇಜ್ ಇದುವರೆಗೆ
ಸರ್ ಬನ್ನಿ, ಯಾರು ಇನ್ಚಾರ್ಜ್ ಇದ್ದಾರೆ
ಕಾನ್ ಮಾತಾಡ್ತೀರ ಹೇಳಿ.
ಆರ್ ಟಿ I ಅಪ್ಲೈ ಮಾಡಿದೀವಲ್ಲ, ಸಿ ಸಿ ಟಿವಿ ಇದೆ ಅಂತ ಹೇಳ್ತಾ ಇದೀರಲ್ಲ, ಅದ್ರ ಸಿ ಸಿ ಟಿವಿ ಫುಟೇಜ್ ಅಪ್ಲಿಕೇಶನ್ ಹಾಕಿದ್ದಾರೆ.
ಈಗ ಸ್ಟೇಷನಲ್ಲಿ? ಹಾ ಯಾವಾಗ ಕೊಡೋದು ಸರ್?
ಏನ್ ಕೊಡ್ತಾರೆ ಸಿ ಸಿ ಟಿವಿ ಫುಟೇಜ್?
ಇವಾಗ ಯಾರಿದ್ದಾರೆ ಸರ್ ಇಲ್ಲಿ
ಈಗ ಸ್ಟೇಷನ್ ಅಲ್ಲಿ ಏನ್ ನಡೀತಾ ಐತೆ ಅಂತ ಹೇಳ್ಬಿಟ್ಟು ನಾವು ಸಿ ಸಿ ಟಿವಿ ಐತೆ ಅಂತ ನೀವು ಒಪ್ಕೊಂಡಿದ್ದೀರಾ.
ಏ ಇರ್ರಿ, ಏ ಮೇಡಮ್
ಸರ್? ಈಗ
ಸಿ ಸಿ ಟಿವಿ ಫುಟೇಜ್ ಅಂತ ಕೇಳ್ತಾ ಇದ್ದೀವಿ.
ಏ ಇರ್ರಿ, ಏ ಆಯ್ತು ಇರಿ ಸರ್, ಒಂದ್ ನಿಮಿಷ, ನಾ ಮಾತಾಡ್ತೇನೆ
ಸರ್ ಅವ್ರು ಮಾತಾಡ್ತಾರೆ ಸರಿ ಇಲ್ಲ ಅವರು.
ಸಿ ಸಿ ಟಿವಿ ಫುಟೇಜ್
ಸರ್.
ಹಾ
ಅಂತ ಕೇಳಿದೀವಿ, ಸಿ ಸಿ ಟಿವಿ ಫುಟೇಜ್ ನೀವು ಯಾಕೆ ಕೊಡ್ತಾ
ನಾನು ಆನ್ಸರ್ ಮಾಡ್ತೀನಿ, ನಾನು ಆನ್ಸರ್.
ಹಾ ಅವ್ರು
ಇಲ್ಲ?
ಒಂದ್ ನಿಮಿಷ ಇರಿ ಸರ್,
ಅವ್ರು ಒಂದ್ ನಿಮಿಷ
ಹಾ,
ಇರಿ ಆಯ್ತು, ಕೂಗಾಟ ಅಲ್ಲ ಇಲ್ಲಿ
ಸರ್, ಆಯ್ತು. ಕೂಗಾಡ್ತಾ ಇಲ್ಲ ನಾವು, ಅವ್ರು
ಕೂಗಾಡ್ತಾ ಇಲ್ಲ,
ಸರ್.
ಮಾತಾಡಿದ್ರೆ ಸರಿ ಇಲ್ಲ.
ಕೂಗಾಡ್ತಾ ಇಲ್ಲ ನಾವು,
ನಾನು ನಾನು ಸಬ್ ಇನ್ಸ್ಪೆಕ್ಟರ್ಗೆ ಮಾತಾಡ್ತೇನೆ, ಸ್ವಲ್ಪ
ಹಾ ಮಾತಾಡಿ ಆಯ್ತು.
ಕೂಗಾಡ್ತಾ ಇಲ್ಲ.
ಎಫ್ I R ಮಾಡ್ತೀವಿ ಸರ್.
ಎಸ್ ಪಿ ಅವ್ರಿಗೂ ಸಹ ನಾವು ಫೋನ್ ಫೋನ್ ಅಲ್ಲ
ಎಫ್ I R ಮಾಡ್ತೀವಿ. ಅವ್ರ ಯಾಕೆ ಮಾಡ್ತಾ ಇದ್ದೀರಿ ನೀವು ಅಲ್ಲಿ?
ಅವ್ರೇ ಮತ್ತೆ ಫೋನ್
ಮಾತಾಡಂಗೆ ಮಾತಾಡ್ತಾ
ಸುಮ್ಮನೆ ಆಯ್ತು,
ಕಿತ್ಕೊಳಕ್ ಬಂದ್ರು,
ಇದೀವಿ.
ಕೂತ್ಕೊಳ್ರಿ ಅಲ್ಲಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಫೋನ್ ಯಾಕೆ ಕಿತ್ಕೊಳಕ್ ಬಂದ್ರು ಅಂತ.
ಕೊಡಿ
ಕೂತ್ಕೊಳ್ಳಿ.
ಏಯ್ ಲೈ ಮಾಡ,
ಕೊಡಿ, ಆರ್ ಟಿ I application ಇಟ್ಕೊಡಿ,
ಲೈವ್ ಇದೆ ಹಂಗೆ.
ಆಯ್ತು,
ಕೊಡಿ, ಕೊಟ್ಬಿಟ್ಟು
ಫೋನ್ ಫೋನ್ ಹೆಂಗ್ ಕಿತ್ಕೊಂಡ್ರು ಅವರು?
ಆಯ್ತು ಇರ್ರಿ, ಕೂತ್ಕೊಳ್ರಿ ಅಲ್ಲಿ, ಆಯ್ತು
ಕಿತ್ಕೊಳಕ್ ಬಂದ್ರು. ಹಾ
ಕೊಡ್ತಾ ಇಲ್ಲ ಇಲ್ಲಿ.
ಕೂತ್ಕೊಳ್ರಿ, ಆಯ್ತು.
ಫೋ ಆಯ್ತು, ಫೋನ್ ಕಿತ್ಕೊಳಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರು.
ನೀವು ದಯವಿಟ್ಟು ಮಾಡ್ಕೊ ಕೂತ್ಕೊಳ್ರಿ, ಆಯ್ತಲ್ಲಿ ಹತ್ತು
ಹಾ
ಫೋನ್ ಫೋನ್ ಯಾಕೆ
ನಿಮಿಷ ಕೂತ್ಕೊಳ್ರಿ, ಹತ್ತ
ಫೋನ್ ಮುಟ್ಟೋ ಅಧಿಕಾರ ಯಾವ ಪೊಲೀಸರು ಮುಟ್ಟಂಗಿಲ್ಲ.
ಮಾಡಲ್ಲ ಫೋನ್ಗೆ?
ಆಯ್ತು, ಹತ್ತು ನಿಮಿಷ ಕೂತ್ಕೊಳ್ರಿ
ಹಾ,
ಹಾ
ಅಲ್ಲಿ
ಕರ್ಸಿ ಅವರು, ಇವ್ರು ಕರ್ಸಿ. ಅಲ್ಲಿ ಒಂದು ಎಫ್ I R ಮಾಡ್ಸಕ್ಕೆ ಒಂದು ಕಂಪ್ಲೇಂಟ್ ಮಾಡ್ಕೊಂಡು ಎಫ್ I R ಮಾಡ್ಸಕ್ಕೆ ಅದೇನು
ಒಂದು ಫೋಟೋ, ಒಂದು ಆರ್ ಟಿ ಐಯಲ್ಲಿ ಫೋಟೋ TV ಸರ್ ಮಾತಾಡಿ ಆಯ್ತು, ಮಾತಾಡಿ.
ಸರ್. ಸ್ವಾಮಿ, ಎಫ್ I R ಮಾತಾಡ್ತಾ ಇದೀನಿ, ಮಾತಾಡ್ತಾ
ಇಷ್ಟು ದಿವಸ ಬೇಕಿತ್ತ?
ಆ ಡೇಟ್ ನೋಡಿ, ಡೇಟ್ ನೋಡಿ,
ನಾಲ್ಕು ತಿಂಗಳು ಬೇಕಾ?
ಮಾತಾಡ್ತಾ ಇರೋದು ಈಗ.
ನಾಲ್ಕು ತಿಂಗಳು ಬೇಕಿತ್ತಾ?
ಎಂ ಎಲ್ ಸಿ ಆಗಿರೋ ಡೇಟ್ ನೋಡಿ, ಎಂ ಎಲ್ ಸಿ ಆಗಿರೋ ಡೇಟ್ ನೋಡಿ,
ಅವ್ರ ಅಕ್ಕ ಅವ್ರು ಅವ್ರ
ಆಯ್ತು ಅಯ್ಯಪ್ಪ ನಾಗರಾಜು, ಆಯ್ತು.
ಡೇಟ್ಗಳು ನೋಡಿ ಹೋಗಿ, ಎಷ್ಟೇ ಡೇಟ್ ಆಗ್ಬಿಟ್ಟು.
ಏ ಸೌಂಡ್ ಕೇಳಿಸ್ತಲ್ಲ ಇರ್ರಿ.
ಒಂದು ಒಂದು ಅವಕಾಶ ಕೊಡೋಣ, ಒಂದು ಅವಕಾಶ ಕೊಡೋಣ.
ಮಂಜಣ್ಣ, ಇಬ್ರು ಮಾತಾಡಿರಿ, ಎಲ್ಲ ಮಾತಾಡಿ.
ನೋಡಿ, ಬಡಬಗ್ಗರಿಗೆ ಯಾವುದೇ ರೀತಿ ಪೊಲೀಸ್ ಸ್ಟೇಷನ್ ಬಂದ್ರೆ ನ್ಯಾಯ ಸಿಗಲ್ಲ. ಯಾರು ದುಡ್ಡಿರುತ್ತೋ, ಯಾರು ಬಲಾಢ್ಯ ಎಮ್ ಎಲ್ ಎಗಳು ಇರ್ತಾರೋ, ಇವ್ರು ಯಾವಾಗ ಪೊಲೀಸವ್ರಿಗೆ ದುಡ್ಡು ಕೊಡ್ತಾರೋ ಅಂಥವ್ರಿಗೆ ಕೆಲಸ ಮಾಡುವಂತ ಪೊಲೀಸ್ ಸ್ಟೇಷನ್ ಇದು, ಬೆಳ್ಳೂರು ಪೊಲೀಸ್ ಸ್ಟೇಷನ್. ಏಕೆಂದ್ರೆ ನಾವು ನಾಲ್ಕು ತಿಂಗಳಿಂದ ಹುಡುಗ ಅರಿತಾವನೆ, ಅವನಿಗೊಂದು ಎಫ್ I R ಮಾಡಿಲ್ಲ, ಅವನು ನ್ಯಾಯನೂ ಕೊಡ್ಸಿಲ್ಲ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಒಂದು ರಿಯಲ್ ಎಸ್ಟೇಟ್ ದಂಧೆ, ಮಾಫಿಯಾ. ಯಾವುದು ಹಣ ಯಾರು ಕೊಡ್ತಾರೆ ಅವ್ರ ಹಿಂದೆ ಹೋಗುವಂತ ಈ ಪೊಲೀಸ್ ಇಲಾಖೆ. ಇಂಥ ವ್ಯವಸ್ಥೆ ಇವತ್ತು ನಮ್ಮ ಮಂಡ್ಯ ಎಸ್ ಪಿ ಮಲ್ಲಿಕಾರ್ಜುನ್ ಅವ್ರಿಗೂ ಈ ಲೈವ್ ಮುಖಾಂತರ ನೋಡ್ತಾ ಇದೀವಿ. ಎಸ್ ಪಿ ಅವರು ಇದ್ರ ಬಗ್ಗೆ ಗಮನ ಕೊಡಬೇಕು. ನೀವು ಎಸ್ ಪಿ ಆಗ್ಬಿಟ್ಟು ಬರೀ ಮಂಡ್ಯದಲ್ಲಿ ಕುತ್ಕೊಂಡ್ಬಿಟ್ರೆ ಆಗೋದಿಲ್ಲ, ಎಲ್ಲ ಸ್ಟೇಷನ್ಗಳಿಗೆ ಇದು ಮಾಡಬೇಕು. ಇಲ್ಲಿ ನಾಗಮಂಗಲದ ಸಿ ಪಿ ನಿರಂಜನ್ ಅವ್ರಿಗೂ ಹೇಳ್ತಾ ಇದೀವಿ, ನಿಮ್ ನಿಮ್ಮ ಕಚೇರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದ್ರೂ ನಿಮ್ಮ ಬೇಜವಾಬ್ದಾರಿತನ ಇದು. ನಿಮ್ಮ ಬೇಜವಾಬ್ದಾರಿತನದಿಂದ ನಾವು ಇವತ್ತು ಇಲ್ಲಿ ಬರ್ಬೇಕಾದ ಪರಿಸ್ಥಿತಿ ಬಂತು. ದಯವಿಟ್ಟು ಇನ್ನು ಲೈವ್ ನಡೀತಾ ಇರುತ್ತೆ, ಏನ್ ಮಾಡ್ತಾರೆ ಅಂತ ನಾವು ತೋರಿಸ್ತಾ ಇರ್ತೀವಿ. ಏನ್ ದೌರ್ಜನ್ಯ ಮಾಡ್ತಾರೆ ಪೊಲೀಸರು ಅಂದ್ರೆ ಆಹಾ.
ಹನ್ನೆರಡನೇ ಹನ್ನೆರಡನೇ ತಿಂಗಳಲ್ಲೇ ಸಿ ಪಿ I ಅವ್ರಿಗೆ ಕಂಪ್ಲೇಂಟ್ ಮಾಡಿದೆ.
ಏ
ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಸಿ ಪಿ I ಅವ್ರಿಗೆ ಕಂಪ್ಲೇಂಟ್ ಮಾಡಕ್ಕೆ ಮಾಡಿದ್ದಾರೆ.
ಏಳನೇ ತಿಂಗಳು ಏಳನೇ ತಾರೀಕು ಏಳು ಹನ್ನೆರಡು ಎರಡು ಹನ್ನೆರಡು ಗಲಾಟೆ ಆಗಿದೆ. ಎರಡು ಹನ್ನೆರಡು ಗಲಾಟೆಯಾಗಿ ಏಳು ಹನ್ನೆರಡಕ್ಕೆ ಸಿ ಪಿ I ಅವರು ಕಂಪ್ಲೇಂಟ್ ಆಗಿದೆ. ಸಿ ಪಿ I ಅವರು ಕಂಪ್ಲೇಂಟ್ ಆದ್ರೂ ಸಹ ಇದುವರೆಗೂ ಅವರು ಸ್ಥಳೀಯ ಸ್ಟೇಷನ್ಗೆ, ಗ್ರಾಮಾಂತರ ಬೆಳ್ಳೂರು ಪೊಲೀಸ್ ಠಾಣೆಗೆ ಯಾವುದೇ ಒಂದು ಡೈರೆಕ್ಷನ್ ಕೊಟ್ಟಿಲ್ಲ. ಏನಕ್ಕೋಸ್ಕರ ಕೊಟ್ಟಿಲ್ಲ? ಅವರು ಎಲ್ಲ ಕಂಟ್ರೋಲ್ ಅವರು ಇದಿರ್ತದೆ. ಹಾಗಾಗಿ ಮೌಖಿಕವಾಗಿ ಮಾನ್ಯ ಎಸ್ ಪಿ ಅವ್ರಿಗೂ ಮಂಡ್ಯದಲ್ಲಿ ಭೇಟಿಯಾಗಿ ಎಸ್ ಪಿ ಅವ್ರಿಗೂ ಸಹ ಹೇಳಿದ್ದೀವಿ. ಅವರು ಎಸ್ ಪಿ ಅವರು ಸಹ ಈ ಕಡೆ ಯಾವ್ದು ಗಮನ ಹರಿಸಿಲ್ಲ. ಅದೇ ಪ್ರಶ್ನಾತೀತವಾಗಿದೆ. ಅಟ್ಲೀಸ್ಟ್ ಅವ್ರು ಕಂಪ್ಲೇಂಟ್ ಕೊಡೋ ಬಂದಿರೋರ್ ಮೇಲೂ ದೌರ್ಜನ್ಯ ಮಾಡಿದ್ದಾರೆ ಇಲ್ಲಿ ಪೊಲೀಸ್ ಸಿಬ್ಬಂದಿಗಳು. ಕಂಪ್ಲೇಂಟ್ ಯಾರು ಮಾಡಕ್ ಬಂದಿದ್ದಾರೆ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಇವರು ಮೇಡಮ್ ಅವರು ಹೇಳ್ತಾವ್ರೆ C C T C C camera ಇದೆ, ಸಿ ಸಿ ಕ್ಯಾಮ್ರಾ ಇದೆ, ನೀವ್ ಯಾವ್ದಕ್ಕೆ ರೆಕಾರ್ಡ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಾರೆ. ಸಿ ಸಿ ಕ್ಯಾಮ್ರಾದು ಸಿ ಸಿ ಕ್ಯಾಮ್ರಾದು ಫುಟೇಜ್ ಸಹ ಕೇಳಿದೀವಿ ನಾವು.
ಮೂರುವರೆ ತಿಂಗಳು ಮುಂಚೆಲೆ ಹಾಕಿದ್ರೆ ಅದು ಆಚೆ.
ಅವು ಅದೇ ಹಿರಿಯ ಅಧಿಕಾರಿಗಳು ತೋರ್ಸಕ್ಕೆ ಸಿ ಸಿ ಟಿ ಇದ್ರದ್ದು ಕೇಳಿದ್ದೆ, ಆದ್ರೂ ಸಹ ಸಿ ಸಿ ಟಿವಿದು ಫುಟೇಜ್ ಕೊಟ್ಟಿಲ್ಲ ಇದುವರೆಗೆ. ಈಗ ಹೇಗೆ ನಂಬೋದೀಗ? ಈಗ ಅವರೇ ಸರಿಯಾಗಿರ್ತಾರ, ಪೊಲೀಸರೇ ಸರಿಯಾಗಿರ್ತಾರ ಎಲ್ಲ ವಿಷಯದಲ್ಲೂ? ಸಾರ್ವಜನಿಕರು ಹಾಗಾದ್ರೆ ಎಲ್ಲ ತಪ್ಪಾಗಿದ್ದಾರ? ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಅದೇ ಎರಡು ಕುಟುಂಬಗಳಲ್ಲಿ ಏನೋ ಗಲಾಟೆಗಳಾಗಿದೆ, ಆಗ್ಲಿ, ಯಾಕೆ ಸಹಜವಾಗಿ ಗಲಾಟೆಗಳಾಗುತ್ತೆ, ಎಲ್ಲ ಪ್ರತಿಯೊಂದು ಹಾಗೆ ಆಗುತ್ತೆ, ಪ್ರತಿಯೊಂದು ಕುಟುಂಬದಲ್ಲೂ ಹಾಗೆ ಆಗುತ್ತೆ.
ಅದು ಕೋರ್ಟಲ್ಲಿ ನಡ್ಕೊಳುತ್ತೆ, ಕೋರ್ಟ್ ಕೇಸಲ್ಲಿ ಇದೆ, ಅದು ಕೋರ್ಟ್ ನಡ್ಕೊಳ್ಳಿ.
ಆದ್ರೆ ಕರ್ಸಿ ಏನಾದ್ರು ತೀರ್ಮಾನ ಮಾಡಿ ಕಳಿಸ್ಬೇಕು. ಇದು ಕೋರ್ಟಿಂದ ಸೂಚನೆ ಬಂದಿರೋದು. ಕೋರ್ಟಿಂದ ಸೂಚನೆ ಬಂದಾಗ ಆ ವ್ಯಕ್ತಿ ಹೋಗಿದ್ದಾನೆ ವಿನಃ ಅವ್ರ ಮನೆಗೆ ಹಾಗೆ ಏಕಾಏಕಿ ಹೋಗಿ ನುಗ್ಗಿಲ್ಲ. ಆದ್ರೆ ಕಂಪ್ಲೇಂಟ್ ತಗೊಂಡು ಎಫ್ I R ಹಾಕಿ ತನಿಖೆ ಮಾಡೋದು ಇವ್ರ ಜವಾಬ್ದಾರಿ, ಜವಾಬ್ದಾರಿ ಪೊಲೀಸ್ನವ್ರ ಜವಾಬ್ದಾರಿ. ಆದ್ರೆ ಆ ಜವಾಬ್ದಾರಿಯಿಂದನೇ ನುಣ್ಸ್ಕೋತಾ ಇದ್ದಾರೆ. ಇಲ್ಲಿಯ ಇನ್ಸ್ಪೆಕ್ಟರ್ ರವಿಕುಮಾರ್ ಅಂತ ಹೇಳಿ ಅಂತ ಈಗ ಅವರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ಅದೇ ಎರಡನೇ ತಾರೀಕಿಗೆ ಡಿಸೆಂಬರ್ ತಿಂಗಳಲ್ಲಿ ಆಗಿರೋದು. ಇದನ್ವರೆಗೂ ಸಹ ಯಾವುದೇ ಒಂದು ಕಂಪ್ಲೇಂಟ್ ಆಗಲಿ, ಇವರು ಈಗ ಹೇಳ್ತಾ ಇದಾರೆ ನಾವೀಗ ಎಫ್ I R ಹಾಕೊಳ್ತೀವಿ, ಕಂಪ್ಲೇಂಟ್ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಈಗ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಇವರು? ಕಂಪ್ಲೇಂಟ್ ತಗೊಳ್ಳೋ ನಾಲ್ಕು ತಿಂಗಳಿಂದ ಮೂರ್ನಾಲ್ಕು ತಿಂಗಳಿಂದ ಏನ್ ಮಾಡ್ತಾ ಇದ್ರು?
ನಾಲ್ಕು ತಿಂಗಳಿಂದ ಅದು ಒಂದ್ ಕಡೆ ಅಲ್ಲ, ನಾಲ್ಕೈದು ಕಡೆ ಕೊಟ್ಟಿದ್ದಾರೆ.
ಆದ್ರೆ ಆದ್ರೆ ಇಷ್ಟು ದಿನ ಇವರು ಬೇಕಾ ಕಂಪ್ಲೇಂಟ್, ಒಂದು ಕಂಪ್ಲೇಂಟ್ ತಗೊಳಕ್ಕೆ? ಇನ್ಯಾವ ರೀತಿಯಲ್ಲಿ ಇವರು ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಇವರು?
ಬೇಕಾ ಲೈವ್ ಹಾಕ್ಬಿಟ್ಟು ಮಾತಾಡ್ಬೇಕಾ ನೋಡ್ತೀನಿ ಸುಮ್ಮನೆ.
ಹಾ, ಹಾಗಾಗಿ ಬರ್ಲಿ ಅವರು ಇನ್ಸ್ಪೆಕ್ಟರ್, ಅವರಿಂದನೇ ಒಂದೆರಡು ಮಾತುಗಳು ಕೇಳೋಣ, ಕೇಳಿ ಅವರಿಂದನೂ ಒಂದು ಮಾಹಿತಿ ತಗೊಳ್ಳೋಣ.
ಈಗ ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದ್ರು, ಈಗ ಹೇಳಿದ್ರು ಏನೋ ಗಂಡ ಹೆಂಡತಿ ಸಮಸ್ಯೆ ಅಂತ.
ಎಷ್ಟೊತ್ತಿಗೆ ಬರ್ತಾರೆ ಸರ್? ಎಲ್ಲಿ ಹೋಗಿದ್ದಾರೆ ಸರ್ ಅವರು?
ಗಂಡ ಹೆಂಡತಿ ಸಮಸ್ಯೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಕೋರ್ಟ್ ಪ್ರಕಾರ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ. ನಾವು ಇಲ್ಲಿ ಒಂದು ಫ್ಯಾಮಿಲಿ ಬಗ್ಗೆ ಮಾತಾಡಕ್ ಬಂದಿಲ್ಲ. ಅದೇನು ಕಾನೂನಲ್ಲಿ ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಯಾರ್ದು ಇದು, ಯಾರು ಗಂಡ ಹೆಂಡತಿ ಸಂಬಂಧ, ಭಾಳ ಸಂತೋಷ, ಭಾಳ ಅವ್ರ ಸಂಬಂಧ. ನಾವು ಬಂದಿರೋ ವಿಚಾರ ಏನು ಅಂದ್ರೆ, ನಾಲ್ಕು ತಿಂಗಳಿಂದ ಕಂಪ್ಲೇಂಟ್ ಆಗಿ ಒಂದು ಎಫ್ I R ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಈ ಪೊಲೀಸರ ಬೇಜವಾಬ್ದಾರಿ ಏನು? ಇಲ್ಲಿ ಪೊಲೀಸ್ ಇಲಾಖೆ ಏನ್ ಕೆಲಸ ಮಾಡ್ತಾ ಇದೆ? ನಮ್ಮ ಮಂಡ್ಯ ಜಿಲ್ಲಾ ಎಸ್ ಪಿ ಮಲ್ಲಿಕಾರ್ಜುನ್ ಅವ್ರು ಏನ್ ಮಾಡ್ತಾವ್ರೆ? ನಾಗಮಂಗಲ ಸರ್ಕಲ್ ಇನ್ಸ್ಪೆಕ್ಟರ್ ನಿರಂಜನ್ ಏನ್ ಮಾಡ್ತಾ ಇದ್ದಾರೆ? ಇದ್ರ ಬಗ್ಗೆ ನಾವು ಮಾಹಿತಿ ಕೇಳ್ತಾ ಇದೀವಿ. ಜನಸಾಮಾನ್ಯರಿಗೆ ನ್ಯಾಯ ಕೊಡುವಂತ ಆಗದೆ ಇರುವಂತ ಪೊಲೀಸ್ ಇಲಾಖೆಗಳು ಏನಕ್ಕೆ ಬೇಕು? ಜನಸ್ನೇಹಿ ಪೊಲೀಸ್ ಆಗ್ಬೇಕು. ಇಲ್ಲಿ ದೌರ್ಜನ್ಯ ಪೊಲೀಸ್ ಇಲಾಖೆ ಆಗಿದೆ. ಅದಕ್ಕೋಸ್ಕರ ನಾವು ಮತ್ತೆ ಇನ್ಸ್ಪೆಕ್ಟರ್ ಬರೋದ್ಮೇಲೆ ಇನ್ನೊಂದು ಲೈವ್ ಬರ್ತೀವಿ. ಎಲ್ಲರಿಗೂ ನಮಸ್ಕಾರ. ಮುಂದೆ ಇಲ್ಲಿ ಇನ್ಸ್ಪೆಕ್ಟರ್ ಬಂದ್ಮೇಲೆ ಏನಾಗುತ್ತೆ ಅನ್ನೋದನ್ನ ನಾವು ನಿಮಗೆ ಡೈರೆಕ್ಟ್ ಲೈವ್ ಮುಖಾಂತರ ತೋರಿಸ್ತೀವಿ. ಎಲ್ಲರಿಗೂ ನಮಸ್ಕಾರ.